ಪ್ರತೀತಿ. ಮಕರ ಜ್ಯೋತಿಯ ಪ್ರತ್ಯಕ್ಷವಾದಂತಹ ಒಂದು ಅನುಭವ ಈಗ ಮಕರ ಜ್ಯೋತಿ ಕಾಣಿಸುತ್ತೆ. ದೇದೀಪ್ಯಮಾನವಾಗಿ ಬೆಳಗ್ತಾ ಇರುವಂತಹ ಜ್ಯೋತಿಯ ದರ್ಶನ ಒಂದು ಕಡೆ, 3 ಬಾರಿ ಈ ಒಂದು ದೀಪ ಬೆಳಗಿ ಆ ನಂತರ ಮೂರನೇ ಬಾರಿ ಕಾಣಿಸಿಕೊಂಡು ಮೂರನೇ ನಂತರ ಅದು ಮಾಯ ಆಗತ್ತೆ. 3 ಬಾರಿ ಈ ಒಂದು ದೀಪ ಬೆಳಗುತ್ತೆ ಅಂದ್ರೆ ಅದು ayyappa swamy ಬಂದ ಅಂತಾನೆ ಅರ್ಥ ಅನ್ನುವಂತಹ ನಂಬಿಕೆ ಭಕ್ತರದ್ದು. 3 ಬಾರಿ ಈಗಾಗಲೇ ಮಕರ ಜ್ಯೋತಿಯ ದರ್ಶನ ಆಗಿದೆ. ಇದಕ್ಕಾಗಿಯೇ ಸಾಕಷ್ಟು ಭಕ್ತರು ಕಾಯ್ತಾ ಇರುವಂತದ್ದು. ಒಂದು ಕಡೆ ಮಹಾಮಂಗಳಾರತಿ, ದೀಪದ ಅಲಂಕಾರ ಆಗ್ತಾ ಇದ್ರೆ, ದೀಪದ ಆರತಿ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಈ ಒಂದು ಸಂದರ್ಭದಲ್ಲೇ ಪೊನ್ನಂಬಲ ಮೇಡುವಿನಲ್ಲಿ ಮಕರ ಜ್ಯೋತಿಯ ದರ್ಶನ ಆಗಿದೆ. ಸ್ವಾಮಿಯೇ ಶರಣಂ ಅಯ್ಯಪ್ಪ ಅಂತ ಹೇಳಿ ಭಕ್ತರು ಈಗಾಗಲೇ ಜಯಘೋಷಗಳನ್ನ ಹಾಕ್ತಾ ಇದ್ದಾರೆ, ನಾಮ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಭಕ್ತರು ಇಡೀ ವರ್ಷ ಕಾಯ್ತಾ ಇರ್ತಾರೆ. 41-48 ದಿನಗಳ ಕಾಲ ವ್ರತಾಚರಣೆಯನ್ನ ಮಾಡ್ತಾರೆ. ಆ ಒಂದು ಕಠಿಣ ವ್ರತಾಚರಣೆಗಳನ್ನ ಮಾಡಿ ಈ ದಿನಕ್ಕಾಗಿ ಅನೇಕ ಅಯ್ಯಪ್ಪ ಸ್ವಾಮಿಯ ಭಕ್ತರು ಕಾಯ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಈಗಾಗಲೇ ಪ್ರಸಾದವನ್ನು ಕೂಡ ಅಲ್ಲಿ ನೀಡಲಾಗ್ತಾ ಇದೆ ದೇವಸ್ಥಾನದಲ್ಲಿ ನಾವು ಗಮನಿಸ್ತಾ ಇದೀವಿ. ಅಲಂಕಾರದನ್ನ ವಿಚಾರವನ್ನ ನಾವು ಗಮನಿಸಿದ್ರೆ ಇವತ್ತು ಒಂದು ದಿನ ಮಾತ್ರ ಅಯ್ಯಪ್ಪ ಸ್ವಾಮಿಗೆ ಅಲಂಕಾರ ಅಂದ್ರೆ ಆಭರಣಗಳಿಂದ ಅಲಂಕಾರವನ್ನ ಮಾಡಲಾಗುತ್ತೆ. ಮತ್ತೆ ಅದೇ ರೀತಿಯಾಗಿ ಆತ ನಿರಾಭರಣನಾಗಿ ಇರ್ತಾನೆ. ಈಗಾಗಲೇ ನಾವು ಗಮನಿಸ್ತಾ ಇದೀವಿ, ಇಡೀ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಇಲ್ಲಿಗೆ ಬಂದು ಈ ಪೂಜೆಯನ್ನ ಮಾಡಿ ವ್ರತಾಚರಣೆಯನ್ನ ಮಾಡಿ ಈ ಒಂದು ದರ್ಶನವನ್ನ ಪಡೆದ ಬಳಿಕ ಮಾಲೆಯನ್ನ ತೆಗೆಯುವಂತಹ ಪ್ರತೀತಿಯನ್ನ ಕೂಡ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಈಗ ಸಂದರ್ಭಕ್ಕೆ ತಕ್ಕಂತೆ ಸಮಯಕ್ಕೆ ತಕ್ಕಂತೆ ಬದಲಾವಣೆಗಳು ಕೂಡ ಆಗಿರೋದನ್ನ ಗಮನಿಸ್ತಾ ಇದೀವಿ. ನಿಮ್ಗೆ ಮತ್ತೊಂದು ದೃಶ್ಯದಲ್ಲಿ ತೋರಿಸ್ತಾ ಇದೀವಿ, 3 ಬಾರಿ ಆ ಒಂದು ಮಕರ ಜ್ಯೋತಿಯ ದರ್ಶನ ಆಗಿದೆ. ಇದಕ್ಕಾಗಿಯೇ ಸಾವಿರಾರು ಭಕ್ತರು ಕಾಯ್ತಾ ಇರುವಂತದ್ದು. ಅದಕ್ಕಾಗಿ ಅಲ್ಲಿ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಪುಲುಮೆಡುವಿನಲ್ಲಿ ಮಾರಿ ಜ್ಯೋತಿಯ ದರ್ಶನಕ್ಕೆ ಅವಕಾಶ ಇಲ್ಲದಿದ್ರೂ ಕೂಡ ಅನೇಕ ಕಡೆಗಳಲ್ಲಿ ಆ ಒಂದು ಜ್ಯೋತಿಯ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಸುಮಾರು 2 ತಿಂಗಳುಗಳ ಕಾಲ ಕಠಿಣ ವ್ರತಾಚರಣೆಯನ್ನ ಮಾಡಿ ಶಬರಿಮಲೆ ಯಾತ್ರೆಯನ್ನ ಮಾಡಿದಂತಹ ಅಯ್ಯಪ್ಪ ಭಕ್ತರು ಇವತ್ತು ಈ ಒಂದು ಜ್ಯೋತಿಯ ದರ್ಶನವನ್ನ ಪಡೆದ ಬಳಿಕ ನಾವಿವತ್ತು ಕೃತಾರ್ಥರಾದ್ವಿ, ನಾವಿವತ್ತು ಪುಣ್ಯವನ್ನ ಸಂಪಾದನೆ ಮಾಡಿದ್ದೀವಿ ಅನ್ನುವಂತಹ ಒಂದು ಭಾವನೆಯೊಂದಿಗೆ ಅಲ್ಲಿಂದ ತೆರಳುತ್ತಾರೆ. ಸಾಕಷ್ಟು ಜನರಿಗೆ ಈ ಸಂದರ್ಭದಲ್ಲಿ ಹೋಗೋದಿಕ್ಕಾಗೋದಿಲ್ಲ, ಕೆಲವರು ಹೋಗಿ ಬಂದಾಗಿರುತ್ತೆ. ಅಂಥವರು ಕೂಡ ಈಗ ಟಿವಿಗಳ ಮೂಲಕ ನೋಡಿ ಈ ಒಂದು ಜ್ಯೋತಿಯ ದರ್ಶನವನ್ನ ಪಡೆದು ಅಲ್ಲಿಯೇ ನಮಸ್ಕಾರವನ್ನ ಹಾಕೋದನ್ನ ಕೂಡ ನಾವು ನೋಡಿದ್ದೀವಿ. ಸೊ ಅಯ್ಯಪ್ಪ ಸ್ವಾಮಿಯ ಭಕ್ತರು ಈ ಸಂದರ್ಭದಲ್ಲಿ ಸ್ವಾಮಿಯೇ ಶರಣಂ ಅಯ್ಯಪ್ಪ ಅನ್ನುವಂತಹ ಘೋಷವನ್ನ ಹಾಕ್ತಾನೆ ಇರ್ತಾರೆ. ಈ ಒಂದು ಜ್ಯೋತಿ ayyappa swamy ಯ ದರ್ಶನ ಆಗಿದೆ ಅನ್ನುವಂತಹ ಪ್ರತೀಕ ಕೂಡ ಆಗಿದೆ. ಈಗಾಗಲೇ 3 ಬಾರಿ ಜ್ಯೋತಿಯ ದರ್ಶನ ಆಗಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಅನೇಕ ಕಾರ್ಯಗಳಿರುತ್ತೆ. ಅಂದ್ರೆ ಅಭಿಷೇಕದಿಂದ ಹಿಡಿದು ಬೇರೆ ಬೇರೆ ರೀತಿಯಾದಂತಹ ಆಚರಣೆಗಳಿರುತ್ತೆ. ಆಭರಣಗಳು ತೆಗೆದುಕೊಂಡು ಬರುವಂತದ್ದಾಗಿರ್ಬಹುದು ಅಥವಾ ನೈವೇದ್ಯವಂತ ವಿಚಾರವನ್ನ ನಾವು ಗಮನಿಸಿದ್ರೆ ಇಲ್ಲಿ ನೆಯ್ಯ ಅಭಿಷೇಕವೇ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾರೇ ಅಯ್ಯಪ್ಪ ಸ್ವಾಮಿಯ ಭಕ್ತರನ್ನ ನಾವು ನೋಡಿದ್ರೆ ಅವರು ಬರುವಂತಹ ಸಂದರ್ಭದಲ್ಲಿ ಮಾಲೆಯನ್ನ ತೆಗೆದುಕೊಂಡ, ಅಂದ್ರೆ ಮಾಲಾಧಾರಿ ಅಲ್ಲಿ ಶಬರಿಮಲೆಗೆ ಹೋಗಿ ಬರುವ ಸಂದರ್ಭದಲ್ಲಿ ಅವ್ರು ಕೊಡುವಂತಹ ಪ್ರಸಾದ ಏನು ಅಂದ್ರೆ ನೆಯ್ಯ ಅಭಿಷೇಕದ ಒಂದು ಈ ಒಂದು ನೈವೇದ್ಯ.